ನಾನು ಕೆ ಪಿ ಸಿ ಸಿ ರಾಜ್ಯ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಾನು ಒಬ್ಬ ಗುತ್ತಿಗೆದಾರ ಸದಸ್ಯ, ಅಂದರೆ ವಿದ್ಯುತ್ ಗುತ್ತಿಗೆದಾರರ ಸದಸ್ಯ. ಈ ನಮ್ಮ ಮೈಸೂರಿನ ಜಿಲ್ಲಾ ಸಮಿತಿ ವಿದ್ಯುತ್ ಗುತ್ತಿಗೆದಾರರು ಕೆಲವರು ಬಂದು ನನಗೆ ಒಂದು ದೂರು ಸಲ್ಲಿಸ್ತಾರೆ. ಏನು ಅಂತಂದರೆ, ಈ ಚಾಪಾ ಕಾಗದ ತೆಲಗಿ ಪ್ರಕರಣ ಏನಾಗಿತ್ತೋ ಸೇಮ್ ಅದೇ ಸಿಸ್ಟಮಲ್ಲಿ ನಡೆದಿದೆ. ಇದು ಹೇಗೆ ಮುಂದುವರಿಯುತ್ತೆ ಅಂದರೆ, ಇದು ಎರಡು ಸಾವಿರದ ಹದಿನೆಂಟರಿಂದ ಶುರುವಾಗಿ ಇಲ್ಲಿವರೆಗೂ ಯಾರ ಗಮನಕ್ಕೂ ಬಂದಿರಲಿಲ್ಲ. ಈಗ ನಮ್ಮ ಕೇಂದ್ರ ಸಮಿತಿಯಲ್ಲಿ ಒಬ್ಬ ಪುಣ್ಯಾತ್ಮ ಬಂದು, ನಮ್ಮ ರಮೇಶ್ ಅಂತೇಳಿ, ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೊ ಅವ್ರ ಕುಮ್ಮಕ್ಕಿಂದ ನಡೀತೋ ಅಥವಾ ಮತ್ತೊಬ್ಬರ ಕುಮ್ಮಕ್ಕಿಂದ ನಡೀತೋ ನಮಗೆ ಗೊತ್ತಿಲ್ಲ. ನಮ್ಮ ಕೇಂದ್ರ ಸಮಿತಿಗೆ ಒಂದು ಫ್ರ್ಯಾಂಕಿಂಗ್ ಮಿಷಿನ್ ಅಂತ ಸರ್ಕಾರ ಕೊಡುತ್ತೆ. ಆ ಫ್ರ್ಯಾಂಕಿಂಗ್ ಮಿಷಿನಲ್ಲಿ ಇವರು ಫೇಕ್ ಮಾಡಿ ಚಾಪಾ ಕಾಗದ ಮುದ್ರಣ ಮಾಡ್ತಿದ್ರು. ಅದು ಸರ್ಕಾರಕ್ಕೆ ಗೊತ್ತಾಗಿ ಸರ್ಕಾರ ವಾಪಸ್ ತಗೊಳುತ್ತೆ ಇವ್ರ ಮೇಲೆ ಕೇಸ್ ಮಾಡಿ. ಸೊ ಅದಾದ ನಂತರ ಏನು ಮಾಡ್ತಾರೆ, ಈ ಸ್ಥಳೀಯ ನೋಂದಣಿ ಕಚೇರಿಗಳಲ್ಲಿ ಕೆಲವೊಂದು, ಅಂದರೆ ಪೂರ್ವ ಪಶ್ಚಿಮ ಈ ಥರ ಇಲ್ಲಿ ಎಲ್ಲೆಲ್ಲಿರುತ್ತೋ ಆ ನಮ್ಮ ಜಿಲ್ಲೆ ಒಳಗಡೆ ಎಲ್ಲ ಕಡೆನೂ ಆ ನೋಂದಣಿ ಕಚೇರಿ ಒಳಗಡೆ ಹೋಗಿ ಇವರು ಆ ಸ್ಟಾಂಪಿಂಗ್ ಮಿಷಿನ್ನು ಒಂದು ಹತ್ತಕ್ಕೆ ಅವ್ರ ಹತ್ರ ಸಹಿ ತಗೋತಾರೆ ನೋಂದಣಿ ಕಚೇರಿಲಿ. ಅದು ಆಥರೈಸಾಗಿ ಹತ್ತಕ್ಕೆ ಸಹಿ ತಗೊಂಡು ಸಾವಿರಾರು ಇವರೇ ಪ್ರಿಂಟ್ ಮಾಡ್ಕೊಂಡು ಇವರೇ ಸೈನ್ ಹೊಡಿತಾರೆ. ನೋಂದಣಿ ಅಧಿಕಾರಿ ಸಿಗ್ನೇಚರ್ನ ಇವರೇ ಸೈನ್ ಹೊಡೆದು, ಇದು ಫಸ್ಟ್ ಬಂದು ಮಂಗಳೂರಲ್ಲಿ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆಗಿ ಕೋರ್ಟ್ಗೆ ಹೋಗಿ ಎಫ್ ಐ ಆರ್ ಆಗಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅದಾಗಿ ಕೂಡ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಆಗುತ್ತೆ ತುಮಕೂರಲ್ಲಿ, ಶಿರಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ. ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಶಿರಾ ಪೊಲೀಸ್ ಸ್ಟೇಷನಲ್ಲಿ ನಾಲ್ಕು ಲಕ್ಷ ಛಾಪಾ ಕಾಗದ ನಕಲಾಗಿರೋದು ಸಿಗಾಕೊಂಡಿದೆ. ಆ ಪೊಲೀಸರು ಅದನ್ನು ಸೀಸ್ ಮಾಡಿ ಇಟ್ಟಿದ್ದಾರೆ, ಎಫ್ ಐ ಆರ್ ಮಾಡ್ತಿದ್ದಾರೆ. ಸೊ ಮಾಡಿ ಈಗ ಆಲ್ರೆಡಿ ಕೋರ್ಟಿಗೆ ಸಬ್ಮಿಟ್ ಮಾಡೋದಕ್ಕೆಲ್ಲ ಪ್ರಿಪೇರ್ ಆಗಿದೆ. ಇಂಥದ್ರಲ್ಲಿ ಈ ಕಂಪ್ಲೇಂಟ್ ಎಲ್ಲ ಬಂದಾಗ ಅದ್ರ ಬಗ್ಗೆ ನಾನು ಒಬ್ಬ ಸದಸ್ಯನಾಗಿ ಮತ್ತು ನಮ್ಮ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷನಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಅದನ್ನು ಫಾಲೋ ಅಪ್ ಮಾಡೋ ಪ್ರಯತ್ನ ಮಾಡ್ತೀನಿ. ಇದನ್ನು ನಾವು ಇಳೀತಾ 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 ನೋಡಿದ್ರೆ ಭಯಂಕರವಾಗಿ ನಡೆದೋಗ್ಬಿಟ್ಟಿದೆ, ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ. ಇದು ಇಡೀ ರಾಜ್ಯಕ್ಕೆ ಎಲ್ರಿಗೂ ಗೊತ್ತಿದೆ. ಆದರೂ ಇದ್ರ ಬಗ್ಗೆ ಯಾಕೆ ಮೌನ ವಹಿಸ್ತವ್ರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನಮ್ಮ ಸರ್ಕಾರ ಈಗ ಕೈಗೆ ತೊಗೊಂಡಿದೆ. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಸುನೀಲ್ ಕುಮಾರ್ ಕುಮ್ಮಕ್ಕು ಇದರಲ್ಲಿದೆ ಅಂತ ನಮಗೆ ಗೊತ್ತಿದೆ. ಅದ್ರ ಬಗ್ಗೆ ನನ್ನ ಹತ್ರ ವೀಡಿಯೋಸ್ ಇದೆ, ರೆಕಾರ್ಡಿಂಗ್ ಇದೆ, ದಾಖಲಾತಿಗಳಿದೆ. ಆ ಮನುಷ್ಯ ಹೇಗೆ ಅಂದರೆ, ಇವನ್ನ ನಮ್ಮ ರಾಜ್ಯಾಧ್ಯಕ್ಷರು ಇವರಿಬ್ಬರು ಹೋಗೋ ಬಾರೋ ಫ್ರೆಂಡ್ಗಳಾಗ್ಬಿಟ್ಟಿದ್ರು. ಸೊ ಅಂಥ ಪರಿಸ್ಥಿತಿಲಿ ಇತ್ಕೊಂಡು ಇದು ಒಳನೋಟದಲ್ಲಿ ಅವ್ರ ಕುಮ್ಮಕ್ಕಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಈಗ ಅದ್ರ ಬಗ್ಗೆ ದಾಖಲಾತಿ ಸಹಿತ ನಾನು ನೆಕ್ಸ್ಟು ಮುಂದಿನ ಸಂಚಿಕೆಯಲ್ಲಿ ಬಿಡುಗಡೆ ಮಾಡ್ತೀನಿ ಇಡೀ ರಾಜ್ಯಕ್ಕೆ. ಬಿ ಜೆ ಪಿ ಏನು ಅಂತ ಗೊತ್ತಾಗಬೇಕಲ್ಲಿ. ಸೊ ನಂತರದಲ್ಲಿ ನಮ್ಮ ಅಸೋಸಿಯೇಷನಲ್ಲಿ ಈಗಿರೋ ತಿಮಿಂಗ್ಲಗಳು ಯಾವ ಥರ ನುಂಗ್ತಾ ಇದ್ದಾರೆ ಅಂತ ಅದು ಸ್ಪಷ್ಟವಾದ ಮಾಹಿತಿ ನಮ್ಮ ಹತ್ರ ಇದೆ. ಅದು ದಾಖಲಾತಿ ಸಹಿತ ಬಿಡುಗಡೆ ಮಾಡ್ತೀನಿ. ಈಗ ಈಗ ನಾನು ಹೇಳಕ್ಕೆ ಬಯಸೋದೇನು ಅಂದರೆ, ಇಷ್ಟೆಲ್ಲ ಹಗರಣ ಆಗಿದ್ಮೇಲೆ ನಾನೇನು ಮಾಡ್ತೀನಿ, ಮಲ್ಲೇಶ್ವರಂ, ಬೆಂಗಳೂರು ಮಲ್ಲೇಶ್ವರಮಲ್ಲಿ ಡಿ ಆರ್ಗೆ ಕಂಪ್ಲೇಂಟ್ ಮಾಡ್ತೀನಿ. ಈ ಛಾಪಾ ಕಾಗದ ಹಗರಣ ಇದೆ, ಸೊ ಇದೆಲ್ಲ ಇದ್ಕೊಂಡು ನೀವು ಯಾಕೆ ಸುಮ್ಮನೆ ಇದ್ದೀರಿ, ಇದನ್ನು ತನಿಖೆ ಮಾಡಿದೆ ಅಂತ ನಾನು ಕಂಪ್ಲೇಂಟ್ ಕೊಡ್ತೀನಿ. ಆ ಕಂಪ್ಲೇಂಟ್ ಕೊಟ್ಟ ನಂತರ ಅವ್ರೇನು ಮಾಡ್ತಾರೆ, ಅದನ್ನು ತನಿಖೆ ಮಾಡೋದಕ್ಕೆ ವಿಜಿಲೆನ್ಸ್ಗೆ ಅವ್ರು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬೆಸ್ಕಾಂ ವಿಜಿಲೆನ್ಸ್ಗೆ. ಆ ಕಂಪ್ಲೇಂಟ್ ಕೊಟ್ಟು ಮತ್ತೇನು ಮಾಡ್ತಾರೆ, ಅವರು ಕೋರ್ಟ್ಗೆ ಒಂದು ಇದು ಮಾಡೋದಕ್ಕೆ ನಮಗೆ ಒಂದು ನೋಟಿಸ್ ಸರ್ವ್ ಮಾಡ್ತಾರೆ. ನಾವು ಅದನ್ನ ಹಿಡ್ಕೊಂಡು ಹೈಕೋರ್ಟ್ಗೆ ಹೋಗ್ತೀವಿ. ನಾವು ಬೆಂಗಳೂರು ಸಮಿತಿಯವರು ಎಲ್ಲರೂ ಸೇರ್ಕೊಂಡು ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟಲ್ಲಿ ಇದನ್ನು ನೋಡಿದ ತಕ್ಷಣವೇ ಸ್ಟೇ ಇಶ್ಯೂ ಮಾಡುತ್ತೆ ನ್ಯಾಯಾಲಯ. ಸ್ಟೇ ಏನಕ್ಕೆ ಇಶ್ಯೂ ಮಾಡುತ್ತೆ ಅಂದರೆ, ಇವರು ಈ ಸಂಘದ ವತಿಯಿಂದ ಇನ್ನು ಯಾವುದೇ ಕಾರ್ಯಕ್ರಮಗಳು ಯಾವುದು ನಡೆಸಬಾರ್ದು ಅಂತೇಳಿ ಆದೇಶ ಮಾಡುತ್ತೆ. ಸೊ ಇವರು ಆದೇಶ ಮಾಡಿದ್ರೂ ಕೂಡ ಮಂಗಳೂರಿನಲ್ಲಿ ಮೂಡುಬಿದ್ರೆಯಲ್ಲಿ ಒಂದು ಇದನ್ನು ಜನರಲ್ ಬಾಡಿ ನಡೆಸಬೇಕು ಅಂತ ತೀರ್ಮಾನ ಮಾಡಿದರು. ಆ ಜನರಲ್ ಮಾಡಿ ಬಾಡಿನ ಇವ ಈ ವ್ಯಕ್ತಿ ಅದನ್ನು ಆದೇಶ ಆಗಿದ್ದರೂ ಕೂಡ ನಡೆಸ್ತಾನೆ. ಆದೇಶ ಆಗಿ ಕೋರ್ಟು ಆದೇಶನ ಉಲ್ಲಂಘನೆ ಮಾಡಿ ನಡೆಸ್ತಾನೆ. ಅಂದರೆ ಇವ್ರಿಗೆ ಎಷ್ಟು ತಾಕತ್ತಿರಬೇಕು, ಎಷ್ಟು ಬೆಳೆದಿರಬೇಕು, ಎಷ್ಟು ಕೋಟಿ ಹೊಡೆದಿರ್ಬೇಕು ಲೆಕ್ಕ ಹಾಕೊಳ್ಳಿ. ಯಾಕೆ ಅಂತಂದರೆ ಅದನ್ನು ನಿಲ್ಲಿಸಿದ್ರೆ ಸದಸ್ಯರು ಯಾವ ಥರ ಪೂಜೆ ಮಾಡಬೇಕು ಆ ಥರ ಪೂಜೆ ಮಾಡ್ತಾರೆ. ಅವನು ಏನು ಮಾಡ್ತಾನೆ, ದಕ್ಷಿಣ ಕರ್ನಾಟಕ ಸದಸ್ಯರು ಅಂದರೆ ಗುತ್ತಿಗೆದಾರರು ಸದಸ್ಯರನ್ನ ಹೊರತುಪಡಿಸಿ ಉತ್ತರ ಕರ್ನಾಟಕಕ್ಕೆ ಹೋಗ್ತಾನೆ. ಉತ್ತರ ಕರ್ನಾಟಕಕ್ಕೆ ಯಾಕೆ ಹೋಗ್ತಾನೆ ಅಂದರೆ ಅಲ್ಲಿ ಮಾಹಿತಿ ಯಾರಿಗೂ ಗೊತ್ತಿಲ್ಲ ಸದಸ್ಯರುಗಳಿಗೆ. ಅವರು ಮುಗ್ಧರು. ಅವ್ರನ್ನ ಹೇಗಾದರೂ ಮಾಡಿ ಟಾರ್ಗೆಟ್ ಮಾಡಿ ಅವರಿಂದ ಹಣ ವಸೂಲಿ ಮಾಡೋದು, ಇಲಾಖೆಯಿಂದ ಹಣ ವಸೂಲಿ ಮಾಡೋದು, ಮತ್ತು ಜನರಿಗೆ ಯಾವ್ಯಾವ ಕಂಪ್ನಿಗಳಿದೆ, ಈ ಖಾಸಗಿ ಕಂಪ್ನಿಗಳು, ಟ್ರಾನ್ಸ್ಫಾರ್ಮರ್ ಕಂಪ್ನಿ ಆಗ್ಬೋದು, ಪ್ಯಾನಲ್ ಬೋರ್ಡ್ ಕಂಪ್ನಿ ಆಗೋದು ಇತ್ಯಾದಿ, ಈ ಕಂಪ್ನಿಗಳ ಹತ್ರ ಎಲ್ಲ ಹೋಗಿ ವಸೂಲಿ ಮಾಡ್ತಾನೆ. ಇದನ್ನು ಆಡಿಟ್ನಲ್ಲಿ ಲೆಕ್ಕಾಚಾರನೇ ತೋರಿಸಿಲ್ಲ ಈವರೆಗೂ. ಹೆಚ್ಚು ಕಡಿಮೆ ನನಗೆ ಬಂದಂಥ ವೈಯಕ್ತಿಕ ಮಾಹಿತಿ ಬಂದಂಥದ್ದು ನಲವತ್ತರಿಂದ ಐವತ್ತು ಕೋಟಿ ಗುಳುಂ ಮಾಡಿದ್ದಾರೆ, ಸರ್ಕಾರಕ್ಕೆ ಲೆಕ್ಕನೇ ತೋರಿಸ್ದೆ.